ನಮಸ್ಕಾರ ರೀ ಎಲ್ರಿಗೂ, ಎಲ್ಲರೂ ಹೆಂಗದೀರಿ? ಇವತ್ತು ನಾನು ನಿಮಗೇನು ವಿಷಯ ತಂದೇನಂದ್ರೆ, ಇವ್ರ ಹೆಸರು Shamshad bi ಅಂತಾರೆ. ಇವ್ರ ಬಗ್ಗೆ ಯಾಕೆ ನಿಮಗೆ ಇವತ್ತು ತಿಳಿಸ್ಕೊಡಕ್ಕೆ ಕುಂತೇನಂದ್ರೆ, ಈಗ ನೋಡ್ರಿ, ಹಳ್ಳ್ಯಾಗ ಮನ್ಯಾಗ ಹಿರಿಯರು ಇರ್ತಾರೆ ರೀ, ಆಜು ಬಾಜು ಮನ್ಯಾಗ ತಿಳಿದವ್ರು ಇರ್ತಾರೆ. ಅವ್ರು ಬಂದು ಹೆರಿಗೆ ಆದ ಹೆಣ್ಮಕ್ಳಿಗೆ ನೀರು ಹಾಕೋದು, ಕೂಸಿಗೆ ಎರೆಯೋದು ಎಲ್ಲ ಮಾಡ್ತಾರೆ. ಸಿಟ್ಯಾಗಿನವ್ರು ಏನು ಮಾಡ್ಬೇಕು ನೀವೇ ಹೇಳ್ರಿ? ಪಾಪ ಅವಕ್ಕೆ ಏನು ಗೊತ್ತಿರ್ತೈತೆ ರೀ? ಹಾಂ, ಗಂಡ ಹೆಂಡತಿ ಅಷ್ಟೇ ಇರ್ತಾರೆ ರೀ. ಮಗುಗೆ ಎರೆಯೋದು ಹೆಂಗೆ ಗೊತ್ತಿರಲ್ಲ ರೀ ಅವ್ರಿಗೆ, ಸಿಟ್ಯಾಗಿನವ್ರಿಗೆ. ಅಂಥವ್ರಿಗೆ ಇವ್ರು ಏನು ಮಾಡ್ತಾರಂದ್ರೆ ರೀ, ಇಷ್ಟಂತ ಚಾರ್ಜ್ ಮಾಡಿ ತಿಂಗಳಿಗೆ ಬಾಣತಿಗೆ ನೀರು ಹಾಕೋದು ಮತ್ತು ಬೆಂಕಿ ಹಾಕಿ ಕಾಸೋದು ಎಲ್ಲ ಮಾಡ್ತಾರೆ ರೀ. ಕೂಸಿಗಂತೂ ಎಣ್ಣೆ ಹಚ್ಚೋದ್ರಿಂದ ಹಿಡಿದು ಅದಕ್ಕೆ ಕಾಸಿ, ಅದಕ್ಕೆ ಅರ್ಬಿ ಕಟ್ಟಿ ಮಲಗಿಸಿ, ಮತ್ತು ಕೂಸಿನವು ತಾಯಿವು ಅರ್ಬಿ ಒಗೆದು ಒಣ ಹಾಕಿ ಹೊಕ್ಕಾರ್ರಿ. ಮತ್ತೇನಪ್ಪ ಅಂದ್ರೆ, ಇವರು ಮದುವೆ ಮುಂಜಿಗೆಲ್ಲ ಬಳಿನೂ ತೊಡಸ್ತಾರೆ ರೀ. ಹಾಗೇನಾರ ನಿಮಗೆ ಇಂಥವ್ರು ಬೇಕಾಗಿದ್ರೆ ಇವ್ರ Address Deshpande Nagar ದ ಹತ್ತಿರ ಇರೋ Maruti nagar ರೀ. ಅಲ್ಲಿ ಬಂದು Shamshad bi ಅಂದ್ರೆ ಯಾರಾದರೂ ತೋರಿಸ್ತಾರೆ. ಮತ್ತು ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಹಾಕೇನಿ. ಮತ್ತು ಇಲ್ಲೇ ಈ ಕೂಸು ಇನ್ನೂ 2 ತಿಂಗಳದ್ದು ಐತ್ರಿ, ಹಾಗಾಗಿ ಮಕಾನ ಬ್ಲರ್ ಮಾಡೀನಿ, ಬೇಜಾರು ಮಾಡ್ಕೋಬ್ಯಾಡ್ರಿ.